ಯಲಬುರ್ಗಾ ಉಪ ನೋಂದಣಾಧಿಕಾರಿ ಯಾಸಿನ್ ಮುಲ್ಲಾ ಮೇಲೆ ಬ್ರಹ್ಮಾಂಡ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಭ್ರಷ್ಟ ಉಪ ನೋಂದಣಾಧಿಕಾರಿ ಯಾಸಿನ್ ಮುಲ್ಲಾ ಭ್ರಷ್ಟಾತೀತ ಭ್ರಷ್ಟ ಒಂದು ಅಧಿಕಾರಿಯಾಗಿದ್ದು, ಯಲಬುರ್ಗಾದ ಉಪ ನೋಂದಣಿಯಾಧಿಕಾರಿಯಾಗಿ ಬಹಳ ವರ್ಷಗಳಿಂದ ಇಲ್ಲಿಯೇ ಬೀಡು ಬಿಟ್ಟಿದ್ದಾನೆ. ನೋಂದಣಿ ಮಾಡಿಸಿಕೊಳ್ಳಲು ಬರುವ ರೈತರು ಹಾಗೂ ಸಾರ್ವಜನಿಕರ ಆಸ್ತಿ ಖರೀದಿದಾರರು ಈತನ ಭ್ರಷ್ಟ ವರ್ತನೆಯನ್ನ ಕಂಡು ರೋಷಿ ಹೋಗಿದ್ದಾರಂತೆ. ಯಾವ ಮೇಲಾಧಿಕಾರಿಗೂ ಹೆದರದೆ ದಿನನಿತ್ಯ ಹಗಲು ದರೋಡೆ ಆರಂಭಿಸಿದ್ದಾನೆ ಅಂತೆ ಈ ಅಧಿಕಾರಿ. ವಿಂಡ್ ಪವರ್ ಹಾಗೂ ಸೋಲಾರ್ ಪ್ಲಾಂಟ್ ಹಾಕಲಿಕ್ಕೆ ಒಂದಕ್ಕೆ 1 ಲಕ್ಷ ರೂಪಾಯಿ ಪಡೆದಿದ್ದಾನಂತೆ. ಸಾರ್ವಜನಿಕ ವಲಯದಲ್ಲಿ ಆರೋಪ ಕೇಳಿ ಬರ್ತಾ ಇದೆ. ಇಂಥ ಅಧಿಕಾರಿ ವಿರುದ್ಧ ಸೂಕ್ತ ತನಿಖೆಯನ್ನು ನಡೆಸಿ ಇಲ್ಲಿಂದ ಕೂಡಲೇ ವರ್ಗಾವಣೆ ಮಾಡಲು ಇಲ್ಲಿನ ರೈತರು, ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಕೂಡಲೇ ಲೋಕಾಯುಕ್ತರಿಗೆ ದೂರು ನೀಡಲಾಗುವುದು ಅಂತ ಸಾಮಾಜಿಕ ಕಾರ್ಯಕರ್ತರು ಹಾಗೂ ಪತ್ರಕರ್ತ ವೈಬಿ ಜೂಡಿ ಅವರು ತಿಳಿಸಿದ್ದಾರೆ. ತನ್ನ ಕಾರ್ಯಾಲಯದಲ್ಲಿ ಅರುಣ್ ಎನ್ನುವ ಹೊರಗಿನ ವ್ಯಕ್ತಿಯ ಮೂಲಕ ವಸೂಲಿ ದಂಧೆಯನ್ನ ನಡೆಸ್ತಿದ್ದಾರೆ ಎನ್ನುವಂಥ ಮಾಹಿತಿ ತಿಳಿದು ಬಂದಿದೆ. ಇವರು ಮೇಲಾಧಿಕಾರಿಗಳು ಆಯುಕ್ತರಾದ ದಯಾನಂದ ಅಪ್ಪಾಜಿಗೌಡರು ಇಂತಹ ಭ್ರಷ್ಟ ಅಧಿಕಾರಿಯನ್ನ ಮಟ್ಟ ಹಾಕ್ತಾರಾ ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ. ವರದಿ ಲಕ್ಷ್ಮಣ ನವಲಹಳ್ಳಿ, Rashtra Kranti News, ಯಲಬುರ್ಗಾ.
ಪತ್ರಕರ್ತ ವೈ ಬಿ ಜೂಡಿ. ಯಲಬುರ್ಗಾದ ಉಪ ನೋಂದಣಾಧಿಕಾರಿ ಯಾಸಿನ್ ಮುಲ್ಲಾ ಭ್ರಷ್ಟ ಅಧಿಕಾರಿಯಾಗಿದ್ದು, ಪ್ರತಿಯೊಂದು ಅಗ್ರಿಮೆಂಟಿಗೂ ಕೂಡ ಇಂತಿಷ್ಟು ದರ ನಿಗದಿ ಮಾಡಿ ತನ್ನ ಕಾರ್ಯಾಲಯದಲ್ಲಿ ಒಬ್ಬ ಹೊರಗಿನ ಹುಡುಗನ ಮೂಲಕ, ಅರುಣ್ ಎನ್ನುವ ಹುಡುಗನ ಮೂಲಕ ಈ ವಸೂಲಿ ದಂಧೆಯನ್ನು ಮಾಡ್ತಾ ಇದ್ದಾರೆ. ಭ್ರಷ್ಟ ಅಧಿಕಾರಿಯನ್ನು ಈ ಕೂಡಲೇ ಅಲ್ಲಿಂದ ವರ್ಗಾವಣೆ ಮಾಡಬೇಕು, ಇಲ್ಲ ಕಿತ್ತು ಒಗಿಬೇಕು ಅಂತೇಳಿ ಸಾರ್ವಜನಿಕರು ಅಳಲು ತೋಡಿಕೊಂಡಿದ್ದಾರೆ. ಈ ಕೂಡಲೇ ಇಂಥ ಅಧಿಕಾರಿಯನ್ನು, ಇಂಥ ಭ್ರಷ್ಟ ಅಧಿಕಾರಿಯನ್ನು ಕೂಡಲೇ ಎತ್ತಂಗಡಿ ಮಾಡಬೇಕು. ಬಹಳ ವರ್ಷಗಳಿಂದ ಅಲ್ಲೇ ಬೀಡು ಬಿಟ್ಟಿರುವಂಥ ಈ ಅಧಿಕಾರಿ ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೇಳುತ್ತಿದ್ದಾನೆ. ಇಂಥ ಅಧಿಕಾರಿಯನ್ನು ಕೂಡಲೇ ಅಮಾನತುಗೊಳಿಸಬೇಕು, ಇಲ್ಲ ಬೇರೆ ಕಡೆ ವರ್ಗಾವಣೆ ಮಾಡಬೇಕಂತೇಳಿ ಅಲ್ಲಿನ ಜನ, ಅಲ್ಲಿ ನೋಂದಣಿಗಾಗಿ ಬರ್ತಕ್ಕಂಥ ಜನ, ಆತನಿಗೆ ದುಡ್ಡು ಕೊಟ್ಟು ಬೇಸರ ಆದಂಥ ಜನ ನಮ್ಮ ಮುಂದೆ ಅಳಲು ತೋಡಿಕೊಂಡಿದ್ದಾರೆ. ಈ ಯಲಬುರ್ಗಾದ ಭ್ರಷ್ಟ ಉಪ ನೋಂದಣಾಧಿಕಾರಿಯನ್ನು ಈ ಕೂಡಲೇ ಆ ಸ್ಥಳದಿಂದ ನಿವೃತ್ತಿಗೊಳಿಸಬೇಕು, ಇಲ್ಲ ಬೇರೆ ಕಡೆ ವರ್ಗಾವಣೆ ಮಾಡಬೇಕು. ಇವರ ಮೇಲಾಧಿಕಾರಿ ಆಗಿರ್ತಕ್ಕಂಥ ದಯಾನಂದ ಅಪ್ಪಾಜಿಗೌಡರು ಕೂಡಲೇ ಇಂಥ ಭ್ರಷ್ಟ ಅಧಿಕಾರಿಯನ್ನು ಕಿತ್ತೊಗೆಯಲು ಮುಂದಾಗ್ತಾರ ನೋಡಬೇಕಾಗಿದೆ.